ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪೌತಿ ಅಥವಾ ವಾರಸ ಖಾತಾ ಆಂದೋಲನ. ಹೌದು ವೀಕ್ಷಕರೇ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರ ಮತ್ತು ಜಿಲ್ಲಾಧಿಕಾರಿಗಳ ಆದೇಶದಂತೆ ಪೌತಿ ವಾರಸ ಖಾತಾ ಆಂದೋಲನ. ಆಲ್ಮೇಲ ತಾಲೂಕಾ ದಂಡಾಧಿಕಾರಿಗಳಾದ ಕೆ ವಿಜಯಕುಮಾರ್ ಅವರು ಆಲಮೇಲ ತಾಲೂಕಿನ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ರೈತರ ಕುಟುಂಬದಲ್ಲಿ ಜಮೀನು ಹೊಂದಿರುವ ವ್ಯಕ್ತಿಗಳು ಮೃತಪಟ್ಟರೆ ಮೃತರ ಕುಟುಂಬದ ವಾರಸುದಾರರಿಗೆ ಖಾತೆ ಬದಲಾವಣೆ ಮಾಡಿ ಉತ್ತಾರದಲ್ಲಿ ಹೆಸರು ದಾಖಲು ಮಾಡಲು ಬೇಕಾಗಿರುವ ದಾಖಲೆಗಳು ಮೃತಪಟ್ಟ ಕುಟುಂಬದ ಜೀವಂತ ಸದಸ್ಯರ ಆಧಾರ್ ಕಾರ್ಡ್ ಮತ್ತು ವಂಶವೃಕ್ಷ, ಮೃತಪಟ್ಟ ವ್ಯಕ್ತಿಗಳ ಮರಣ ದಾಖಲೆ ಸಂಬಂಧಪಟ್ಟ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನೀಡಿ ಆಧಾರ್ ಕಾರ್ಡ್ ಹೊಂದಿರುವವರ ಆಧಾರ್ ಕಾರ್ಡಿನಲ್ಲಿ ಲಿಂಕ್ ಇರುವ ಮೊಬೈಲ್ ನಂಬರ್ಗೆ ಒಟಿಪಿ ಬರುವುದರಿಂದ ಒಟಿಪಿ ಹೇಳಿ ತಮ್ಮ ಜಮೀನು ವಾರಸ ಮಾಡಿಕೊಳ್ಳಬೇಕು. ರೈತರು ಈ ದೇಶದ ಬೆನ್ನೆಲುಬು. ರೈತರ ಹಿತದೃಷ್ಟಿಯಿಂದ ರಾಜ್ಯ ಸರ್ಕಾರ ಪೌತಿ ವಾರಸಾ ಖಾತಾ ಆಂದೋಲನ ಜಾರಿಗೆ ತಂದಿದೆ ಎಂದು ಹೇಳಿದರು. ರೇವಣಸಿದ್ದಯ್ಯ ಹಿರೇಮಠ್, ಎಂಟಿವಿ, ಆಲ್ಮೇಲ.
ಎಲ್ಲ ಆಲಮೇಲ್ ತಾಲೂಕಿನ ರೈತಾಪಿ ಬಂಧುಗಳಲ್ಲಿ ಒಂದು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, 17/10/2020ರಲ್ಲಿ ಪೋತಿ ಖಾತೆ ಆಂದೋಲನ ನಡೆಸಲಿಕ್ಕೆ ಒಂದು ಸುತ್ತೋಲೆ ಹೊರಡಿಸಲಾಗಿತ್ತು. ಇದರ ಸಂಬಂಧ ಮಾನ್ಯ ಕಂದಾಯ ಸಚಿವರು ಅವರ ವೈಯಕ್ತಿಕ ಆಸಕ್ತಿ ಮತ್ತು ನಿರ್ದೇಶನ ಇರೋದ್ರಿಂದ ಈಗ ಅದರ ಸಂಬಂಧಪಟ್ಟಂತೆ ಯಾರು ಮನೆಯಲ್ಲಿ ಖಾತೆ ಉಳ್ಳವರು ಅವರ ಮನೆಯಲ್ಲಿ ಡೆತ್ ಆಗಿದ್ದರೆ, ಮೈತರಾಗಿದ್ದರೆ ಅಂಥವರು ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಹತ್ರ ಹೋಗಿ ಸಂಬಂಧಪಟ್ಟ ದಾಖಲೆಗಳನ್ನು ಅವರಿಗೆ ಕೊಟ್ಟರೆ ಅವರು ಅದರಲ್ಲಿ ಈ ಪೋತಿ ಆಂದೋಲನ ಒಂದು ಆ್ಯಪ್ ಬರುತ್ತೆ ನಮ್ಮಲ್ಲಿ, ಇದರಲ್ಲಿ ಅವರು ನೋಂದಣಿ ಮಾಡ್ಕೋತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಜಿಲ್ಲಾಧಿಕಾರಿಗಳು 17/7/2025 ಆ ಒಂದು ಅದರಲ್ಲಿ ಪತ್ರಿಕಾ ಪ್ರಕಟಣೆ ಹೊರಡಿಸಿರ್ತಾರೆ. ಸೊ ಅದರ ಸಂಬಂಧ ಮೈತರಾದ ಕುಟುಂಬದವರು, ಖಾತೆದಾರರು ಅವರ ಸಂಬಂಧಪಟ್ಟಂತೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಹತ್ರ ಹೋಗಿ ಈ ಕೆಲವು ದಾಖಲೆಗಳನ್ನು ಕೊಡಬೇಕಾಗುತ್ತದೆ. ಅವು ಏನಂದರೆ, ಮೈತರಾದ ಯಾರ ಹೆಸರಲ್ಲಿ ಹಕ್ಕುದಾರರು ಇರುತ್ತಾರೆ ಅವರು ಅವರ ಒಂದು ಮರಣೋತ್ತರ ಮರಣ ಪ್ರಮಾಣ ಪತ್ರ ಮತ್ತು ಆ ಮೈತರಾದಂಥವರ ಕುಟುಂಬದವರು ಎಷ್ಟು ಜನ ಇರ್ತಾರೆ ಅವ್ರದ್ದು ಅವರು ಸಂಬಂಧಪಟ್ಟಂತೆ ವಂಶವೃಕ್ಷ ಕೊಡಬೇಕು. Then ಅವ್ರ ಕಡೆಯಿಂದ ನಮ್ಮ ತಲಾಟಿಗಳು ಅಂದರೆ ಗ್ರಾಮಾಡಳಿತಾಧಿಕಾರಿಗಳು ಅವರು ಮಹಾಜರ ಪಂಚನಾಮೆ ಮಾಡ್ಕೋತಾರೆ. ಆಮೇಲೆ ವಾರಸುದಾರರ ಯಾರು, ಎಷ್ಟು ಜನ ಅವರು ಜೀವಂತ ಇರ್ತಾರೆ, ಅವರ ಆಧಾರ್ ಕಾರ್ಡ್ ಮತ್ತು eKYCಗಾಗಿ ಆಧಾರ್ ಕಾರ್ಡಿನಲ್ಲಿರುವ ಮೊಬೈಲ್ ನಂಬರ್ ಮತ್ತು OTP, ಈ ರೀತಿ ಅವ್ರ ಜೋಡಿ ನಮ್ಮ ಮೈತರಾದಂಥ ಕುಟುಂಬಸ್ಥರು ಅವ್ರ ಜೋಡಿ ಸಂಯೋಗದಿಂದ ನಮಗೆ ಸಹಕಾರ ನೀಡಿದರೆ ಈ ಆಂದೋಲನ ನಮ್ಮ ಜಿಲ್ಲಾಡಳಿತದಲ್ಲಿ ಒಂದು ಯಶಸ್ವಿ ಆಗುವ ಒಂದು ನಿಟ್ಟಿನಲ್ಲಿ ನಾನು ನನ್ನ ಆಲಮೇಲ್ ತಾಲೂಕಿಗೆ ಸಂಬಂಧಪಟ್ಟಂತೆ ಎಲ್ಲ ಒಂದು ವಾರಸುದಾರರ ಮೈತರಾದಂಥ ಕುಟುಂಬದವರಿಗೆ ನನ್ನ ಕಳಕಳಿ ವಿನಂತಿ ಇದೆ. ಈ ನಾ ಏನು ದಾಖಲೆಗಳನ್ನು ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳ ಹತ್ರ ಕೊಟ್ಟರೆಗಿನ ನಾವು ಕೂಡಲೇ ನಾವು ಒಂದು ಪೋತಿ ವಾರಸ ಪ್ರಕಾರ ನಾವು ಉತ್ತಾರಿ ತಯಾರಿ ಮಾಡ್ತೀವಿ. ಆದರೆ ಯಾರಿಗೂ ಗಾಬರಿ ಆಗುವಂಥ ವಿಚಾರ ಇಲ್ಲ. OTP ಕೇಳಿದ್ರೆ ಏನು ಮಾಡ್ತಾರೋ ಅನ್ನೋ ಒಂದು ಗಾಬರಿ ಬಿಟ್ಟು ನೇರವಾಗಿ ನಮಗೆ ಸಹಕಾರ ನೀಡಬೇಕಂತಂದೇಳಿ ಎಲ್ಲ ಗ್ರಾಮಸ್ಥರು, ರೈತಾಪಿ ವರ್ಗದವ್ರಿಗೆ ನಮ್ಮಲ್ಲಿ.